ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನೊಂದು ಗುಡುಗೂಡಾಗಿದ್ದೊಂದು ಅಪ್ಪ ಮಾಡಿದ್ದೀನಿ. ಅಪ್ಪ ಹೇಗೆ ಮಾಡುವ, ಅಪ್ಪಮ್ಮ ಹೇಗೆ ಮಾಡೋದು ನೋಡುವ. ನೋಡಿ, ಇಷ್ಟು ಗೂಡು ಗೂಡಾಗಿ ಕ್ಲೀನಾಗಿ ಎಷ್ಟು ಚೆಂದ ಬರ್ತದೆ. ಮೆಜರ್ಮೆಂಟು ಏನು ಬೇಡ, ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಲೋಟ ಅಕ್ಕಿ ಬೆಳ್ತಕ್ಕಿ ನೀರಿಗೆ ಹಾಕಿಟ್ಟಿದ್ದೀನಿ. ಅದನ್ನು ಚೆಂದ ಮಾಡಿ ಒಂದು 2ರಿಂದ 3 ಗಂಟೆ ಕಾಲ ನೆನೆಸಿಟ್ರೆ ಸಾಕು. ಇಷ್ಟು ಬೆಲ್ಲ ಬೇಕಾಗ್ತದೆ. ಒಂದು ಲೋಟ ಅಕ್ಕಿಗೆ ಮೆಜರ್ಮೆಂಟ್ ತೋರಿಸ್ತದೆ, ಇಷ್ಟು ಬೆಲ್ಲ ಬೇಕಾಗ್ತದೆ. ನಿಮಗೆ ಸ್ವೀಟ್ ಬೇಕು ಜಾಸ್ತಿ ಬೇಕೆಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಷ್ಟು ಸಾಕಾಗ್ತದೆ. ಹಾಗೆ ಅದಕ್ಕೆ ನೋಡಿ, ಒಂದು ದೊಡ್ಡ ತೆಂಗಿನಕಾಯಲ್ಲಿ ಅರ್ಧ ಭಾಗ ತೆಂಗಿನಕಾಯಿ ತೆಗೆದಿದ್ದೀನಿ. 2ರಿಂದ 3 ಏಲಕ್ಕಿ, ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಇದನ್ನೆಲ್ಲ ನಾವೀಗ ನೋಡಿ ಬೆಲ್ಲ ಪುಡಿ ಮಾಡಿ ತೆಂಗಿನಕಾಯಿ, ಏಲಕ್ಕಿ, ಜೀರಿಗೆ ಎಲ್ಲ ಹಾಕಿ ಒಂದು ಸಲ ಫಸ್ಟು ಗ್ರೈಂಡ್ ಮಾಡ್ಕೊಳ್ಳುವ. ನೋಡಿ, ಈ ಥರ ಗ್ರೈಂಡ್ ಮಾಡಿದ ನಂತರ ನಾವು ಅಕ್ಕಿ ತೊಳೆದಿಟ್ಟಿದ್ವಲ್ಲ, ಆ ಅಕ್ಕಿಯನ್ನೆಲ್ಲ ನೀರನ್ನು ತೆಗೆದು ಇದನ್ನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳುವ. ತುಂಬ ಸಣ್ಣ ಮಾಡೋದು ಬೇಡ, ಸ್ವಲ್ಪ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ತುಂಬ ಹಿಟ್ಟಿನ ಗ್ರೈಂಡ್ ಮಾಡಿ ನೋಡಿ, ಈ ಥರ ಗ್ರೈಂಡ್ ಮಾಡಿಕೊಂಡು ಇದನ್ನೊಂದು 10 ನಿಮಿಷ ನಾವು ಮುಚ್ಚಿಡುವ. ಈಗ ಚಿಟಿಕಿ ಉಪ್ಪು ಹಾಕಿ ಒಂದು 10 ನಿಮಿಷ ಮುಚ್ಚಿಡುವ. ಮುಚ್ಚಿಟ್ಟ ನಂತರ ಇದನ್ನು ನೋಡಿ ಹೀಗೆ ಮಾಡಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ತಗೊಳ್ಳಿ. ನೀವು ಸೋಡಾ ಎಂತ ಸಹ ಹಾಕೋದು ಬೇಡ, ಹಾಗೆ ಉಬ್ಬಿ ಬರ್ತದೆ ನೋಡಿ. ನೋಡಿ, ಎಣ್ಣೆಯಾಗಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ನೋಡಿ, ಒಂದು ಸೌಟು ಹಾಕಿದರೆ ಸಾಕು ನಿಮಗೆ. ದೊಡ್ಡದು ಬೇಕಂದರೆ ಒಂದು ದೊಡ್ಡ ಸೌಟಲ್ಲಿ ಫುಲ್ ಹಾಕ್ಕೊಳ್ಳಿ, ಸ್ವಲ್ಪ ಚಿಕ್ಕದು ಬೇಕಂದರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ನಮಗೆ ರೌಂಡಾಗಿ ಚೆಂದ ಮಾಡಿ ಬರಬೇಕಂದ್ರೆ ಒಂದೊಂದು ಬಿಟ್ಟರೆ ಸಾಕು. ಇಲ್ಲದಿದ್ದರೆ ಸ್ವಲ್ಪ ಸ್ವಲ್ಪ ದೊಡ್ಡದು ಬೇಕಂದರೆ ಒಂದು ದೊಡ್ಡ ಸೌಟಲ್ಲಿ ಫುಲ್ ಹಾಕಿ ನಿಧಾನದಲ್ಲಿ ನಮಗೆ ತೆಗೆದುಕೊಂಡ್ರೆ ನೋಡಿ ಎಷ್ಟು ಚೆಂದ ಮಾಡಿ ಉಬ್ಬಿ ಬರ್ತದೆ. ನೋಡಿ ಎಷ್ಟು ಚೆಂದ ಬಂದಿದೆ ಅಂತ. ಒಂದೇ ನಿಮಿಷದಲ್ಲಿ ನಿಮಗೆ ಬೇಕಾದಾಗ ಮಾಡ್ಕೊಳ್ಬೋದು. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. Thank you for watching.